ಬಾವನಾಗೆ ಕೆಚ್ಚಲು ಬಾವದ ಬಗ್ಗೆ ಸರಳವಾಗಿ ತಿಳಿಸ್ಕೊಟ್ರಿ, ಹೆಂಗ್ ಬರುತ್ತೆ, ಯಾವ ತರ ಮತ್ತೆ ಏನೇನ್ ಮಾಡ್ಬೇಕು ಅಂತ. ಹಾಗೆ ಎಫ್ ಎಂ ಡಿ ಬಗ್ಗೆ ಹೇಳ್ತೀರಿ, ಫೂಟ್ ಅಂಡ್ ಮೌತ್ ಡಿಸೀಸ್ ಅಂತ, ಅದಕ್ಕೂ ವ್ಯಾಕ್ಸಿನೇಷನ್ ಮಾಡ್ಬೇಕು ಅಂತ, ಸ್ವಲ್ಪ ಅದ್ರ ಬಗ್ಗೆ ವಿವರವಾಗಿ ಹೇಳ್ಬೋದಾ?
ಕಾಲು ಬಾಯಿ ಜ್ವರ ಅದಕ್ಕೆ ಲಸಿಕೆ ಇಲ್ಲ. ಅದ್ರಲ್ಲಿ ಬರೋಕ್ಕಿಂತ ಮುಂಚೆ ಲಸಿಕೆ ಹಾಕ್ಸ್ಕೊಂಡ್ರೆ ಅದನ್ನ ಇದಾಗತ್ತೆ.
ಓಕೆ ಹಾ ಓಕೆ ಹಾ
ಅದರಿಂದ ಬ
ಅದು ಏನು ಕಾಲು ಬಾಯಿ ಜ್ವರ ಮತ್ತೆ ಆ, ಏನು ಫೂಟ್ ಅಂಡ್ ಕಾಲು ಮತ್ತೆ ಬಾಯಿ, ಫೂಟ್ ಅಂಡ್ ಮೌತ್ ಅಂತಾರೆ.
ಹಾ ಫುಟ್ ಅಂಡ್ ಮೌತ್ ಡಿಸೀಸ್ ಅಂತ ಹೇಳ್ತಾರೆ.
ಹಾ ಹಾ ಯಾವ ತರ ಸಿಂಪ್ಟಮ್ಸ್ ಏನು ಅದು?
ಕಾಲು ಸಿಂಪ್ಟಮ್ಸ್ ಅಂದ್ರೆ ಅದು ಬಾಯಲ್ಲಿ ತುಂಬಾ ಒಪ್ಳೆ ಬರುತ್ತೆ, ಜೊಲ್ ಸುರಿಸ್ತಾ ಇರ್ತದೆ, ನಗರ್ತಾ ಇರ್ತದೆ, ಹೈ ಫೀವರ್ ಇರ್ತದೆ.
ಹಾ ಓಕೆ ಹಾ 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 ಓ
ಆ ನೂರ ಆರರಿಂದ ನೂರ ಎಂಟು ನೂರ ಒಂಬತ್ತು ತನಕ ಫೀವರ್ ಇರುತ್ತೆ.
ಹಾ ಓಕೆ
ಅದಕ್ಕೆ ಮೇವು ತಿನ್ಲಿಕ್ಕೆ ಆಗಲ್ಲ.
ಹಾ ಹಾ
ಆ ಆಮೇಲೆ ಕಾಲಲ್ಲಿ ಈ ಗೊಸ್ಸಿನ ಎಡೆಯಲ್ಲಿ ಅದು ಸ್ವಲ್ಪ ಸೆಪ್ಟಿಕ್ ಆದಂಗೆ ಆಗತ್ತೆ.
ವರ್ಷ ಹಾ ಹಾ ಓಕೆ ಓಕೆ ಓಕೆ
ಅದನ್ನು ಜರ್ಸುತ್ತೆ, ಅದು ನಡಿಯಕ್ಕಾಗಲ್ಲ.
ಕರೆಕ್ಟ್. ಈಗ ನಮ್ಮ ಕಾಲ್ಗಳಲ್ಲಿ ಒಂಥರ ಕೀತ್ಕೊಂಡಂಗ ಆದಂಗ ಆಗುತ್ತಲ್ಲ, ಜರ್ಸ್ಕೊಳ್ತಾವಲ್ಲ, ಅದೇ ರೀತಿ ಆ ಹಸುಗಳಲ್ಲೂ ಬರುತ್ತೆ.
ಹಾ ಜರ್ಸ್ಕತ್ತದಲ್ಲ. ಹಾ
ಅದನ್ನ ಕಾಲ್ ಬಾಯಿ ಜ್ವರ ಅಂತ ಹೇಳ್ತಾರೆ.
ಹಾ
ಜ್ವರ ಜಾಸ್ತಿ ಇರುತ್ತೆ.
ಹೌದು.
ಆ ತರ ಬಂದಾಗ ನೀವ್ ಹೇಳ್ದಂಗೆ ಮೊದಲನೇದು ವ್ಯಾಕ್ಸಿನೇಷನ್ ಮಾಡ್ಲೇಬೇಕು, ಲಸಿಕೆ ಹಾಕ್ಸ್ಬೇಕು. ಅಕಸ್ಮಾತ್ ಹಾಕ್ಸು ಕೂಡ ಬಂದ್ಬಿಡ್ತು, ಆಗ ಏನ್ ಮಾಡ್ಬೇಕು ನಾವು?
ಆಕ್ಸುಕೂಟ ಬಂದಾಗ ಅದಕ್ಕೆ ಕೊತ್ತಂಬರಿ ಸೊಪ್ಪು, ಬಾಳೆಹಣ್ಣು, ಸ್ವಲ್ಪ ಒಳ್ಳೆ ಎಣ್ಣೆ ಅಜ್ಜಿ ತಿನ್ಸೋದು ಒಂದು ಬಿಟ್ರೆ, ಆಮೇಲೆ ಅದು ಎಷ್ಟು ನೀರು ಕುಡಿತದೆ ಅಷ್ಟು ನೀರು ಕುಡಿಸ್ಬೇಕು.
ಓಕೆ ಹಾ ಹಾ ಹಾ
ಮೇಜರ್ ಆಗಿ ನಾವು ಯಾವುದೇ ರೀತಿಯಾದಂತಹ ತಿಂಡಿನ ಯಾವುದು ಕೊಡ್ಲೇಬಾರ್ದು.
ಓಕೆ
ತಿಂಡಿ ಏನಾರ ಕೊಟ್ಟೆ ಕೊಟ್ರೆ ಏನಾಗುತ್ತೆ ಅಂದ್ರೆ ತುಂಬಾ ಕೂದಲು ಬೆಳೆದು ಬಿಡುತ್ತೆ ಆ ಜ್ವರ.
ಹಾ
ಅದರಿಂದ ನಾಲ್ಕು ಮೂರರಿಂದ ನಾ ಐ ಐದು ದಿವಸ ತನಕ ಇರ್ತದೆ ಮೇಜರ್ ಆಗಿ.
ಓ ಅಂದ್ರೆ ಆ ಟೈಮಲ್ಲಿ ಕೂದಲು ಗ್ರೋತ್ ಆಗುತ್ತಾ?
ಆ ಟೈಮಲ್ಲಿ ಕೂದಲು ಗ್ರೋತ್ ಆಗುತ್ತೆ.
ಹಾ
ಆಮೇಲೆ ದನಗಳು ಫಲ ನಿಲ್ಲಲ್ಲ, ಗರ್ಭಕೋಶಕ್ಕೆ ಎಫೆಕ್ಟ್ ಆಗುತ್ತೆ.
ಹಾ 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 ಗರ್ಭಕೋಶಕ್ಕೆ ಎಫೆಕ್ಟ್ ಆಗುತ್ತೆ ಅದು. ಓಕೆ ಓಕೆ ಹಾ
ಆಮೇಲೆ ಬಿಸಿಲಲ್ಲಿ ಅಂದ್ರೆ ಒಂಬತ್ತು ಗಂಟೆಗೆ ತಡ್ಕೊಳಕ್ಕಾಗಲ್ಲ, ರೆಸಿಸ್ಟೆನ್ಸ್ ತುಂಬಾ ನಗರುತ್ತೆ.
ಹಾ ಹಾ ಓಕೆ ಹಾ
ಆ ಎಲ್ಲಿ ನೆರಳು ಇಟ್ಕೊಂಡೇ ಹೋಗುತ್ತೆ ಅದು.
ಓ
ಅದರಿಂದ ಎಕ್ಸ್ಪೆಷಲಿ ಕಾಲುಬಾಯಿ ಜ್ವರ ಬಂದಾಗ ಒಂದು ವಾರ, ಒಂದು ನಾಲ್ಕರಿಂದ ಐದು ದಿನ ಬಹಳ ಮುತುವರ್ಜಿಯಾಗಿ ನೋಡ್ಕೊಂಡ್ರೆ ಅದು ನೆರಳಲ್ಲೇ ಇರಬೇಕು.
ಹಾ ಓಕೆ ಓಕೆ
ಕೈ ಬಾಯಿನ ಪೊಟ್ಯಾಷಿಯಂ ಪರ್ಮಾಂಗನೇಟ್ ಕೊಡ್ತಾರೆ, ಅದನ್ನು ಹಾಕಿ ಅದು ಸ್ವಚ್ಛ ಮಾಡಿ ಮೂರರಿಂದ ನಾಲ್ಕು ಸತಿ ಸ್ವಚ್ಛ ಮಾಡಿ, ಆ ಅದನ್ನ ಕಾಲು ಇದು ಎಲ್ಲ ಸ್ವಚ್ಛ ಮಾಡಿ, ಅದು ಮೇವು ಎಷ್ಟೆಷ್ಟು ತಿಂತದೆ ಅಷ್ಟೆಷ್ಟನೇ ಅದಕ್ಕೆ ಸ್ವಲ್ಪ ಕೊಟ್ಟು, ತಿಂಡಿ ಮಾತ್ರ ಯಾವುದೇ ಕಾರಣಕ್ಕೂ ಕೊಡಬಾರ್ದು.
okay okay ಓಕೆ okay okay ತಿಂಡಿ ಕೊಡಬಾರ್ದು ಹೆಚ್ಚಾಗಿ. ಓಕೆ ಓಕೆ ಹಾಂ
ಸ್ವಲ್ಪ ರಾಗಿ ಅಂಬ್ಲಿ ಬೇಕಾದ್ರೆ ಕೊಡ್ಬೋದು. ಅದು ಬಿಟ್ರೆ ಇನ್ನೇನು ಹಿಂಡಿ ಹಿಂಡಿ ಮಾತ್ರ ಹಿಂಡಿ ಒಂದು ಸ್ವಲ್ಪನೂ ಸೋಕ್ಸಕ್ಕಾಗೋದಿಲ್ಲ. ಹಿಂಡಿ ಫೀಡ್, ಕಡಲೆಕಾಯಿ ಹಿಂಡಿ ಫೀಡ್ಸು ಯಾವುದೇ ಆಗಲಿ ಒಂದು ವಾರದ ತನಕ ಏನು ಕೊಡೋಕ್ಕಾಗೋದಿಲ್ಲ, ಡೈಜೆಸ್ಟ್ ಆಗಲ್ಲ ಒಂದು.
ಕಡಲೆಕಾಯಿ ಹಿಂಡಿನ ಅಂದ್ರೆ ಜ್ವರ ಇರೋದ್ರಿಂದ ಅವಕ್ಕೆ ಡೈಜೆಸ್ಟ್ ಆಗಲ್ಲ. ಹಾಂ ಹಾಂ
ಆಮೇಲೆ ಎಕ್ಸ್ಪೆಷಲಿ ತುಂಬಾ ಕೂದಲು ಬಂದ್ಬಿಡ್ತದೆ, ಮುಂದೆ ಕರಾವು ತೊಂದರೆ ಆಗುತ್ತೆ, ಎಲ್ಲಾದ್ರೂ ತೊಂದರೆ ಆಗುತ್ತೆ.
ಹಾಂ ಹಾಂ ಓಕೆ ಒಂದು ಇದು ಪ್ರಿಕಾಷನ್ಸು.
ಹ್ಮ್
ನೆಕ್ಸ್ಟ್ ಅದಕ್ಕೆ ಟ್ರೀಟ್ಮೆಂಟ್ ನೀವು ಹೇಳ್ದಂಗೆ ಕೊತ್ತಂಬರಿ ಸೊಪ್ಪು ಈ ತರ ಕೊಡಬೇಕು ಅಂತ ಹೇಳಿದ್ರೆ ನಮ್ಮ ಮನೇಲಿ ಸಿಗೋದು.
ಹ್ಮ್ ಡಾಕ್ಟರ್ಗಳಿಗೆ ಔಷಧಿ ಅಂದ್ರೆ ಬರೀ ಜ್ವರಕ್ಕೆ ನೋವು ಕಮ್ಮಿ ಆಗ್ಲಿ ಅಂತ ಒಂದ್ ಮೆಲಾಕ್ಸಿಕ್ಯಾಮ ಯಾವ್ದಾರ ಬಂದು ಕೊಡ್ತಾರೆ ವಿನ, ಅದನ್ನ ಒಂದ್ಸತಿ ಬಂದ ಮೇಲೆ ಅದು ವೈರಸ್ ಅದು ಮೂರರಿಂದ ಒಂದು ಐದು ದಿನದ ತನಕ ಇರ್ತದೆ.
ಆ, ಮತ್ತೆ ಏನೋ ಡಾಕ್ಟ್ರುಗಳಿಗೆ ಏನೋ ಔಷಧಿಗಳೇನೋ? ಹಾ ಹಾ
ಅದು ಅದಾದ್ಮೇಲೆ ಅದೇ ತಿಳ್ಕೊಬೇಕೇ ವಿನ ಅದಕ್ಕೆ ಯಾವ್ದು ಟ್ರೀಟ್ಮೆಂಟ್ ಇಲ್ಲ ಇವತ್ತಿನವರೆಗೂ.
ಓಕೆ ಹಾ ಅಂದ್ರೆ ವೈರಸ್ ಆಗಿರೋದ್ರಿಂದ ಆ ಒಂದು ಆಂಟಿಬಯೋಟಿಕ್ ತರ ಆ ಮೆಲಾಕ್ಸಿನ್ ಅಂತ ಒಂದು ಆಂಟಿಬಯೋಟಿಕ್ ಕೊಡ್ತಾರೆ.
ಹಾ ಹಾ
ಅದು ಜ್ವರನ ಅಂದ್ರೆ ಆ ನೋವು ಕಡಿಮೆ ಮಾಡುತ್ತೆ ಅಷ್ಟೇನೆ.
ಅಷ್ಟೇ
ಬಟ್ ಆದ್ರೆ ನಮ್ಗೆ ಹೆಂಗ್ ನೆಗಡಿ ಬಂದಾಗ ಅದಕ್ಕೆ ಟೈಮ್ ತಗೊಂಡು ಹೋಗುತ್ತೆ, ಅದೇ ರೀತಿ ಇಲ್ಲೂ ನಿಧಾನಕ್ಕೆ ಹೋಗುತ್ತೆ.
ಹೋಗುತ್ತೆ.
ಆದ್ರೆ
ಅದಕ್ಕೆ ನಾವು ದನನ ಯಾವುದೇ ಕಾರಣಕ್ಕೂ ಬಿಸಿಲಲ್ಲಿ ಜಾಸ್ತಿ ಬಿಡಬಾರ್ದು. ಜ್ವರ ಬಂದಿರೋದನ್ನ ನೆರಳಲ್ಲಿ ಹಾಕ್ಬೇಕು.
ಹೌದು ಹೌದು ಹಾ
ಮೂರಿಂದ ನಾಲ್ಕು ಸತಿ ಮೈ ಮೇಲೆ ತಣ್ಣೀರ್ ಬಟ್ಟೆ ಹಾಕ್ತಾ ಇರ್ಬೇಕು.
ಮತ್ತೆ ಕಾಲು ಬಾಯಿ ಎಲ್ಲ ತುಂಬಾ ಸ್ವಚ್ಛ ಮಾಡಬೇಕು.
ಓಕೆ.
ಆಮೇಲೆ ಇದನ್ನ ಎಕ್ಸ್ಪೆಷಲಿ ಪ್ರಿವೆನ್ಷನ್ ಮಾಡ್ಬೇಕಾದ್ರೆ ಸ್ವಲ್ಪ ಕರ್ಮೀನು ಇದೆಲ್ಲ ಬರುತ್ತಲ್ಲ, ಅದೆಲ್ಲ ಉನಿ ಹಾಕ್ಬಿಟ್ಟು ಅದನ್ನ ಸ್ವಲ್ಪ ತಕ್ಲಿಸಿದ್ರೆ ಬರಲ್ಲ ಅಂತ ಹೇಳ್ತಾರೆ ನಮ್ಮ ಹಿರೀಕರವರು.
ಹಾ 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 ಬಹಳ ಒಳ್ಳೇದು. ಈಗ ಆ ಟೈಮಲ್ಲಿ ಹಾಲು ಕರಿಬೇಕೋ ಏನು, ಯಾಕಂದ್ರೆ ಹಾಲು ಈಗ ಆಂಟಿಬಯೋಟಿಕ್ ಇಂಜೆಕ್ಷನ್ ಕೊಡ್ತಾರೆ, ಅದನ್ನೆಲ್ಲ ಬಳಸಬಾರ್ದು ಅಂತಾರೆ. ಈ ಇದ್ರ ಬಗ್ಗೆ ಹೇಳ್ತಾರೆ, ಎಫ್ ಎಂ ಟಿ ಬಂದಾಗಿರ್ಬೋದು, ಬೇರೆ ಮೆಡಿಸಿನ್ಗಳು ಕೊಟ್ಟಿರ್ಬೇಕಾಗಿರ್ಬೋದು, ಈ ಇದ್ರ ಬಗ್ಗೆ ಹಾಲ್ನ ಏನ್ ಮಾಡ್ಬೇಕು?
ಹ್ಮ್
ಈಗ ನಮ್ಮ ರೈತರುಗಳು ನಮ್ಗೆ ಗೊತ್ತಿಲ್ದಾನೆ ತಗೊಂಡೋಗಿ ಹಾಕ್ತಾ ಇದೀವೋ, ಈಗ ಪ್ರೈವೇಟ್ ಡೈರಿಗಳಲ್ಲಿ ಚೆಕ್ ಮಾಡ್ತಾರೆ, ಆಂಟಿಬಯೋಟಿಕ್ ಅಂತ ಚೆಕ್ ಮಾಡ್ತಾರೆ. ಈ ಇದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಈ ಇದ್ರ ಬಗ್ಗೆ ಮೇಜರ್ ಆಗಿ ಇನ್ನು ರೈತರುಗಳಿಗೆ ತಿಳುವಳಿಕೆ ಇಲ್ಲ. ಫುಟ್ ಅಂಡ್ ಮೌತ್ ಡಿಸೀಸಸ್ ಬಂದಾಗ ಹಾಲು ಆಲ್ಮೋಸ್ಟ್ ನೀವು ಹತ್ತು ಲೀಟರ್ ಕರಿತಾ ಇದ್ರು ಅದು ಕರಿಯೋದೇ ಒಂದು ಅರ್ಧ ಲೀಟರ್ನೇ ಕರಿಯೋದು, ಅದು ಅದು ಹೆಚ್ಚಿಗೆ ಏನು ಕರಿಯಲ್ಲ.
ಹಾ ಹಾ ಓಕೆ. ಹಾ
ಆಂಟಿಬಯೋಟಿಕ್ ಕೊಟ್ಟಾಗ ಮೇಜರ್ ಆಗಿ ಕೊಡದೇ ಇರೋದು ಒಳ್ಳೇದು. ಇಲ್ಲಿ ಯಾರು ಆ ಥರ ಪಾಲನೆ ಮಾಡ್ತಾ ಇಲ್ಲ.
ಹಾ ಹಾ
ಈಗ ಸ್ವಲ್ಪ ತಿಳುವಳಿಕೆ ಇದ್ದೋ ಇಲ್ದೇನೋ ಅದನ್ನ ಕೆಲವೊಂದು ಮಾಡ್ತಾ ಇದ್ದಾರೆ.
ಓಕೆ
ಅದು ಬಾವಾಗಿರ್ಲಿ ಇದಾಗಿರ್ಲಿ ಸಪ್ರೇಟ್ ಮಾಡೋದು ಅನ್ನೋಂಗಿಲ್ಲ, ಒಂದ್ಸತಿ ಹಾಕ್ಬಿಡ್ತಾರೆ.
ಓಕೆ ಓಕೆ
ತಿಳುವಳಿಕೆ ಇಲ್ಲದೆ ಇರೋರು ಅಂತ ನಾನು ಅನ್ಕೊಂತೀನಿ.
ಓಕೆ ಹಾ, ನೀವು ಹೇಳ್ದಂಗೆ ಅದು ಆ ಟೈಮ್ಗಳಲ್ಲಿ ಹಾಲನ್ನ ನಾವು ಅದನ್ನ ಡೈರಿಗೆ ಹಾಕ್ಬಾರ್ದು, ಯಾರು ಬಳಸ್ಬಾರ್ದು.
ಅದು ಮಾಡ್ಕೊಂಡ್ರೆ ಏನು ತೊಂದರೆ ಆಗಲ್ಲ ಅಂತ ಅನ್ಕೊಂಡಿದ್ದೀನಿ. ಹೌದು,
ಅದೊಂದು ಆಂಟಿಬಯೋಟಿಕ್ ಅಂಶ ಕಡಿಮೆ ಆದ್ಮೇಲೆ ಹಾಕ್ಲಿ ಅಂತ ಹೇಳ್ತಾ ಇದ್ದೀರಿ.
ಹಾಂ.
ಬಹಳ ಒಂದು ಒಳ್ಳೆ ಎಫ್ ಎಂ ಡಿ ಬಗ್ಗೆ, ಕಾಲು ಬಾಯಿ ಜ್ವರದ ಬಗ್ಗೆ ಒಂದು ಒಳ್ಳೆ ಇನ್ಫಾರ್ಮೇಶನ್ ಕೊಟ್ರಿ.